ರಾಹುಲ್ ಗಾಂಧಿ ಹೇಳಿದಂತೆ ನಡೆಯುತ್ತಿದೆ ಸಿದ್ದರಾಮಯ್ಯನವರ ಸರ್ಕಾರ. ಇಲ್ಲಿ ಕನ್ನಡಿಗರ ಭಾವನೆಗಳಿಗೆ ಕವಡೆ ಕಾಸಿನ ಕಿಮ್ಮತ್ತಿಲ್ಲ. ಯಾರ ಬಳಿ ಹಣ ಅಂತಸ್ತು ಇದೆಯೋ ಅವರ ಹಣ ಅಂತಸ್ತೆಲ್ಲವನ್ನ ಕಿತ್ತು ನುಸುಳುಕೋರ ಮುಸ್ಲಿಮರಿಗೆ ನೀಡುತ್ತೇವೆಂದು ರಾಹುಲ್ ಗಾಂಧಿ ಹೈದರಾಬಾದ್ನಲ್ಲಿ ಹೇಳಿದ್ದಾರೆ. ಇದಕ್ಕೆ ಇಂಬು ನೀಡುವಂತೆ ಸಿದ್ದರಾಮಯ್ಯನವರು ಮುಸ್ಲಿಮರಿಗೆ ಈ ದೇಶದ ಸಂಪತ್ತಿನಲ್ಲಿ ಸಮಾನ ಹಕ್ಕು ಸಿಗಬೇಕು ಎಂದು ಹೇಳಿರುವುದು ಬಹುಸಂಖ್ಯಾತ ಅನ್ಯಧರ್ಮೀಯರ ಆಸ್ತಿಯನ್ನ ಕಿತ್ತುಕೊಂಡು ನುಸುಳುಕೋರರಿಗೆ ಮುಸ್ಲಿಮರಿಗೆ ನೀಡುತ್ತದೆ ಎಂಬುದು ಸ್ಪಷ್ಟ. ಉದಾಹರಣೆಗೆ ಹೇಳುವುದಾದ್ರೆ, ನಿಮ್ಮ ಬಳಿ 2 ಎಕರೆ ಜಮೀನು ಅಥವಾ 2 ಬೈಕ್ ಇದೆ ಅಂದ್ರೆ ಅದರಲ್ಲಿ 1 ಎಕರೆ ಜಮೀನು ಹಾಗೂ ಒಂದು ಬೈಕನ್ನ ಕಿತ್ತು ನುಸುಳುಕೋರ ಮುಸ್ಲಿಮರಿಗೆ ನೀಡುವುದು, ಇದು ಕಾಂಗ್ರೆಸ್ನ ಉದ್ದೇಶ. ಇದಷ್ಟೇ ಅಲ್ಲ, ಇದುವರೆಗೂ ರಾಜ್ಯದ SC ST ಸಮುದಾಯಗಳ ಅಭಿವೃದ್ಧಿಗಾಗಿ ಮೀಸಲಿದ್ದ 25,000 ಕೋಟಿ ರೂಪಾಯಿಗಳಲ್ಲಿ 10,000 ಕೋಟಿಯನ್ನ ಕಿತ್ತು ಅಲ್ಪಸಂಖ್ಯಾತರಿಗೆ ನೀಡಿದೆ ಕಾಂಗ್ರೆಸ್ ಸರ್ಕಾರ. ನಾಡಿನ ಅನ್ಯ ಧರ್ಮೀಯ ಯುವಕರಿಗೆ ಕೌಶಲ್ಯ ತರಬೇತಿ ರದ್ದುಗೊಳಿಸಿ ಮುಸ್ಲಿಂ ಯುವಕರಿಗೆ 250 ಕೋಟಿ ನೀಡಿದ್ದು, ಹಿಂದೂ ವಿದ್ಯಾರ್ಥಿಗಳ ಸ್ಕಾಲರ್ಶಿಪ್ ರದ್ದುಪಡಿಸಿ ಮುಸ್ಲಿಂ ವಿದ್ಯಾರ್ಥಿಗಳಿಗೆ 100 ಕೋಟಿ ಮೀಸಲಿಟ್ಟಿದ್ದು, ಅನ್ಯ ಧರ್ಮೀಯರ ತೀರ್ಥಯಾತ್ರೆಗೆ ಅನುದಾನ ಕೊಡದೆ ಮುಸ್ಲಿಮರ ಹಜ್ ಯಾತ್ರೆಗೆ ವಕ್ಫ್ ಬೋರ್ಡ್ನಲ್ಲಿ ಹಣ ಮೀಸಲಿಟ್ಟಿದ್ದು ಕಾಂಗ್ರೆಸ್ ಸರ್ಕಾರ. 1 ಲಕ್ಷಕ್ಕೂ ಮೀರಿದ ಆದಾಯವಿರುವ ಮುಜರಾಯಿ ದೇವಸ್ಥಾನಗಳು ಸುಂಕ ಕಟ್ಟಬೇಕೆಂದು ಆದೇಶ ಹೊರಡಿಸಿರುವ ಸಿದ್ದರಾಮಯ್ಯನವರ ಸರ್ಕಾರ ಮಸೀದಿಗಳಿಂದ ಮಾತ್ರ ಯಾವುದೇ ಸುಂಕವನ್ನ ಕೇಳುತ್ತಿಲ್ಲ. ಹಿಂದುಳಿದ ವರ್ಗಗಳ ಮೀಸಲಾತಿಯಲ್ಲಿಯೂ ಮುಸ್ಲಿಮರಿಗೆ ಪಾಲು ಕೊಟ್ಟಿರುವ ಕಾಂಗ್ರೆಸ್ ಹಿಂದುಳಿದ ವರ್ಗಗಳ ಮೀಸಲಾತಿ ಕಿತ್ತು ಅಲ್ಪಸಂಖ್ಯಾತರಿಗೆ ನೀಡಿರುವುದು ಎಷ್ಟರ ಮಟ್ಟಿಗೆ ಸರಿ? ಬರದಿಂದ ಬಸವಳಿಯುತ್ತಿರುವ ರೈತರಿಗೆ ಪರಿಹಾರ ನೀಡಲು ಹಣವಿಲ್ಲ ಎನ್ನುವ ಸಿದ್ದರಾಮಯ್ಯನವರಿಗೆ ಮುಸ್ಲಿಮರಿಗೆ ಮಾತ್ರ ನೀಡಲು ಭರ್ಪೂರ್ ಹಣವಿದೆ. ದಲಿತರು, ಹಿಂದುಳಿದವರು, ಬಡವರು, ಶ್ರಮಿಕರಿಗೆ ಚೊಂಬು, ಇದು ಕಾಂಗ್ರೆಸ್ ಸರ್ಕಾರದ ಒನ್ ಲೈನ್ ಅಜೆಂಡಾ. ಮತಗಟ್ಟೆಯಲ್ಲಿ ಮತ ಚಲಾಯಿಸುವ ಮುನ್ನ ಕಾಂಗ್ರೆಸ್ ನಿಮಗೆ ಕೊಟ್ಟ ಚೊಂಬನ್ನ ಎಂದೂ ಮರೆಯದಿರಿ. ಕಾಂಗ್ರೆಸ್ ಅನ್ನ ಸೋಲಿಸಿ.